ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Karnataka news. ನಾನು ಮೆಹಬೂಬ್. ಗದಗ ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಿದ್ದರೂ ಗಣಿ ಇಲಾಖೆ ಅಧಿಕಾರಿಗಳು, ಪೊಲೀಸ್, ಕಂದಾಯ ಇಲಾಖೆ, ಗ್ರಾಮ ಪಂಚಾಯತ್, ಅರಣ್ಯ ಇಲಾಖೆ ಅಧಿಕಾರಿಗಳು ಮೌನವಾಗಿದ್ದಾರೆ. ಅಕ್ರಮ ಮರಳುಗಾರಿಕೆ ವಿರುದ್ಧ ಈ ಮೇಲಿನ ಅಧಿಕಾರಿಗಳು ಮೌನ ವಹಿಸ್ತಾ ಇದ್ದಾರೆ ಯಾಕೆ? ಇದನ್ನು ನೋಡ್ತಾ ಇದ್ದರೆ ಅವರು ಅಕ್ರಮ ಮರಳುಗಾರಿಕೆಯನ್ನು ಬೆಂಬಲಿಸುತ್ತಿದ್ದಾರೆ ಅನ್ನಿಸ್ತಾ ಇದೆ. ಹಾಗಾದರೆ ಮರಳು ಮಾಫಿಯಾ ಇವರನ್ನೆಲ್ಲ ಮೌನವಾಗಿರುವಂತೆ ಮಾಡಿದೆಯಾ ಎಂದು ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಶಿರಹಟ್ಟಿ, ಲಕ್ಷ್ಮೇಶ್ವರ ತಾಲೂಕುಗಳಲ್ಲಿ ಬರುವ ಹೊಳೆ ಇಟಗಿ, ತೊಳಲಿ, ಕೋಗನೂರು, ಕೊಕ್ಕರಗುಂದಿ, ಬೂದಿಹಾಳ್, ನಾಗರಮಡವು, ಅಂಕಲಿ, ಹುಲ್ಲೂರು, ಪುಟಗಾಂವ್ ಬಡ್ನಿ, ನೆಲಗಲ್, ಆದ್ರಳ್ಳಿ, ಬಟ್ಟೂರು, ಚನ್ನಪಟ್ಟಣ ಸೇರಿದಂತೆ ಹಲವೆಡೆ ಕಾರ್ಮಿಕರನ್ನು ಬಳಸಿಕೊಂಡು ಎಕ್ಕಿಲ್ಲದೆ ನಡೀತಾ ಇದೆ ಮರಳುಗಾರಿಕೆ. ದಿನನಿತ್ಯ ಇಪ್ಪತ್ತರಿಂದ ಇಪ್ಪತ್ತೈದು ಲಾರಿ ಮರಳುಗಳನ್ನು ಆ ತಾಲೂಕುಗಳಿಗೆ, ಪಕ್ಕದ ಜಿಲ್ಲೆಗಳಿಗೆ ಸಾಗಾಟ ಮಾಡಲಾಗ್ತಾ ಇದೆ. ಪರವಾನಿಗೆ ಮುಗಿದಿದ್ದರೂ ಸರ್ಕಾರದ ಆದೇಶಕ್ಕೆ ತಲೆಕೆಡಿಸಿಕೊಳ್ಳದ ಮರಳು ದಂಧೆಕೋರರು.